ನಮಸ್ಕಾರ, ಟೈಮ್ ಅಂತೂ ಒಂಬತ್ತಾಗೈತ್ರಿ. ಇವಾಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ.
ಈ ಕಡೆ ಸೈಡ್ಗೆ
ಇವತ್ತಂತೂ ಹೊಲಕ್ಕೆ ಹೊಂಟಿದ್ದೇವೆ ರೀ. ಇವರಿಬ್ಬರದ್ದು ಸಾಲಿ ಸೂಟಿ ಇತ್ತು, ಹಾಗಾಗಿ ಸುಮ್ಮ ಒಂದಿಷ್ಟು ಶೇಂಗಾರೇ ಕಡಿತಾರಂತ ತೊಗೊಂಡಿದ್ದೆ. ಅದ್ರಾಗ ಬೇರೆ ಗೌಡು ಏನೋ ಕಡಿಯಂಗಿಲ್ಲ ರೀ, ಯಾಕಂದ್ರೆ ಅವರು ಒಂದು ಸ್ವಲ್ಪ ಅಫ್ಜಲ್ಪುರ ಹೊಂಟಿದ್ರು. ಅಂದ್ರೆ ಗೌಡಿಗೆ ಆರಾಮಿದ್ದಿಲ್ಲ, ಅದಕ್ಕೆ ದವಾಖಾನೆ ಹೋಗೋರಿದ್ರು. ನಾವು ಮೂರು ಮಂದಿ, ಚೆನ್ನಮ್ಮ ನಾ ಇಬ್ಬರೇ.
ಕುಂದ್ರ ಚಂದ ಕಾಲು ಬೆನ್ನ ಎಲ್ತದ.
ಅಲ್ಲಿ ಹಿಡಿದು ಹುಡ್ಕೋತ್ ಬಂದಿ ನೋಡಿ.
ಅಯ್ಯೋ ಕೆಂಡ ಸೋ ಸೋರ್ಯದ. ಹ್ಞೂ
ಇವಾಗಷ್ಟೇ ಹೊಲಕ್ಕೆ ಬಂದೇವ್ರಿ. ಬಾರಿಕೆ ಅಂತೂ ಜಾಸ್ತಿ ಆಗ್ಯಾವ್ರಿ ಗಿಡಕ್ಕೆ. ಅದ್ರಾಗ ನಮ್ಮ ಜಟ್ಟು ಗೌಡ ಅಂತೂ ಜಟ್ಟು ಅಂತೂ ಬಂದಿಲ್ಲಲ್ರಿ. ಗೌಡು ಮತ್ತು ಚೆನ್ನಾಗಿ ಬಂದ್ರಿ, ಅವರ ಇಷ್ಟ ಬಾರಿಕೆ ಹಾಕೊಂತಿಲ್ಲತ್ತಿದ್ರು. ಇವತ್ತು ನಾ ಚೆನ್ನಮ್ಮ ಅಂತೂ ಅದಿಷ್ಟ ಹತ್ತಿಗೆ ನೀರು ಉಣಿಸ್ಬೇಕಂತ ಹೇಳಿ ಬಂದಿದ್ದೇವೆ ರೀ. ಇದಿಷ್ಟು ಜಮಿ ಹಾಕಿದ್ರಲ್ರಿ, ಇದು ಮೇಲಿನ ಪಟ್ಟಿ ಒಂದು ಜಮಿ, ಮತ್ತು ಇದ್ರ ತಳಗ ಇನ್ನೊಂದು ಶಾವಂತಿ ಹೊಲ ಇತ್ತಲ್ರಿ, ಎರಡೂ ಜಮೀನಿ ಹಾಕಿ ಬಿಟ್ಟಿದ್ರು ಮತ್ತು ಅದೆಲ್ಲ ಅದೆಲ್ಲ ಅಂತೇಳಿ.
ಜೀವಿನಿ ಅವ.
ಕಸ ಒಂದು ಬಂದಿತ್ತು ರೀ ಜಮ್ಯಾಗ. ಆದ್ರೆ ಅದೇ ಹುಲ್ಲಿನ ಎಣ್ಣೆ ಹೊಡೆದು ಬಿಡ್ಬೇಕಂತ ಅಂದ್ಕೊಂಡ್ರೆ ಏನೋ ಹುಲ್ಲಿನ ಎಣ್ಣೆ ಹೊಡಿತಾರೋ ಮತ್ತೇನೋ ಕಸನ ತೆಗಿಬೇಕಾಗ್ತದೆ ರೀ. ಒಂದು ಸ್ವಲ್ಪ ತಳಗಿನ ಪಟ್ಟಿ ಒಂದು ಸ್ವಲ್ಪ ಪೈಲೇನೆ ಹುಲ್ಲು ಭಾಳ ಇತ್ತಲ್ರಿ, ಹಾಗಾಗಿ ಶವಂತ್ಯಾಗ ಹುಲ್ಲು ಇದ್ದಿಲ್ಲ ಅಂದ್ರೆ ಭೀ ಹಿಂದ್ಗಡೆ ಶವಂತಿ ಹೊಡೆದ್ಮೇಲೆ ಜಾಸ್ತಿ ಹುಲ್ಲು ಎದ್ದಿತ್ತು ಅದು. ಅಂದ್ರೆ ಭೀ ಎಣ್ಣೆ ಹೊಡೆದು ಬಿತ್ತಿದ್ರೆ ಭೀ ಮತ್ತು ಜಾಸ್ತಿ ಹುಲ್ಲು ಎದ್ದಿತ್ತು. ಅಂದ್ರೆ ಆ ಜವಿಗೆ ಮ್ಯಾಲೆ ನೀರು ಬಿಡ್ತಾರಲ್ರಿ, ಹಾಗಾಗಿ ಜಾಸ್ತಿ ಹುಲ್ಲು ಎದ್ದದ. ಅದಕ್ಕೆ ಒಂದಿಷ್ಟು ಹತ್ತಿ ಬಿಡ್ಸೋದು, ಅದಿಟ್ಟು ಹತ್ತಿ ಬಿಡಿಸ್ಕೇಸಿಂದ ಕಸಾರಿ ತೆಗಿಬೇಕು, ಇಲ್ಲಾಂದ್ರೆ ಎಣ್ಣೆರೇ ಹೊಡಿಬೇಕು.
ಬರ್ತದಮ್ಮ.
ಇಲ್ಲಿದ್ದ ಪೈಪ್ ಅಚ್ಚ ಕೊಲೋತು, ಅಚ್ಚಕಿನ ಹೋಗಿದ್ದೆ ಅಚ್ಚ ಕೊಲೋತು, ಅಚ್ಚಕಿನ ಹೋಗಿದ್ದು ಅಚ್ಚ ಕೊಲೋತು.
ಹೆಂಗ ಉಳತ್ತದ ನೀರ? ಎದಕ್ಕ ಅರ್ಧ ಪೈಪ್ ಇಲ್ಲಿ
ಇವತ್ತು ಅವರು ಅಫ್ಜಲ್ಪುರ ಹೊಂಟೀವ್ರಿ. ಅದ್ರಾಗ ಬೇರೆ ಈ ಹತ್ತಿಗೆ ನೀರು ಚಾಲು ಮಾಡಿದ್ರು, ಅವು ನಳ ಒಂದು ಸ್ವಲ್ಪ ಎಲ್ಲ ಮುರ್ದು ಹೋಗಿದ್ದವು. ಹಾಗಾಗಿ ಈ ಪೈಪಲ್ಲಿ ನೀರು ಬರಬರಿ ಉಣಲಾಗಿತ್ತು ಆ ಥರ. ಹಾಗಾಗಿ ಅದು ಬೇಡ, ಕೌಲಿಗೆ ಹಾಕ್ಕೊಡ್ರಿ ಅಂತ ಹೇಳತ್ತಿದ್ದು ನಾನು. ಯಾಕಂದ್ರೆ ಇವತ್ತಂತೂ ನೀರು ಉಣಿಸ್ಬೇಕ್ರಿ, ಅವರಂತೂ ಅಫ್ಜಲ್ಪುರ ಹೊಂಟಾರಲ್ರಿ, ಅದಕ್ಕೆ.
ಅದು ಇದೇನು ಇದ್ರ ಮಣ್ಣು ನಿಂದಿರ್ಬೇಕಲ್ಲ, ಕೌಲಿ ಹಾಕೊಂಡ್ ಕಟ್ಕೊಂಡ್ರ.
ಬತ್ತು ಉಣಸು ಬರ್ಲಿಲ್ಲ ಬಂದ್ ಮಾಡು.
ಇವು ಉಣಲಾಗ್ಯಾವ ಈಗ.
ಅದೇ ಕಟ್ಕೋಬೇಕಾಗ್ತದ ಈಗ.
ಅಯ್ಯೋ, ಇದು ಇನ್ನ ಹರಿನೀರು ಉಣ್ಸೋದು ಇನ್ನ ಬೇಕು, ಇದು ಬೇಡ ಆಗ್ತದ.
ಹಾ,
ಅದು ಇನ್ನ ಕೌಲಿಗೆ ಬಿಟ್ಟು ಉಣ್ಸೋದು ಬೇಕು, ಇದು ಬೇಡ ಆಗ್ತದ.
ಈ ನೀರು ಹಿಂಗ್ ಹೊಲಗ್ತಾವ ಹೊಂಟು ಮಾಡಿದ ಹಿಂಗೆ ಜಾಸ್ತಿ ಬರ್ಲತ್ತಾವ,
ಅವಕ್ಕೆ ಇದ್ದೀವ್ ನಳ ಎಲ್ಲ ಒಯ್ದು ಇದ್ರ ಕಡೆ ಅದ್ರ ನಳ ಇಲ್ಲವಾ?
ರೋಡ್ ಮ್ಯಾಗ ಬರ್ಲಿಕತ್ತಾವ. ನಾ ಎಲ್ಲ ಸಿಕ್ಕಾಪಟ್ಟೆ ತಿಂದು ಹಾಳು ಮಾಡ್ಯಾವ.
ಹ್ಮ್ ಅವಾಗ ಹುಚ್ಚಿಡ್ಬೇಕಪ್ಪ. ಬಿಟ್ಟು ಕೇಸಿನ ಗೋಧಿ ಹೊಲ್ದಾಗ ನಳ ಇಟ್ಟು ಅವು ಹೆಚ್ಚ ಬತ್ತ ಹೆಂಗ್ ಇಡ್ತಾವ.
ಒಂದು ನಾಲ್ಕು ದೊಡ್ಡ ತರ್ತಾವ, ಉಳ್ದಿ ಸಣ್ಣ ತರ್ತಾವ ನೋಡಮ್ಮ.
ಉಚ್ ಉಚ್ಚು ಉಚ್ಚು ಹರಿನೀರ್ ಬಿಡ್ತಾವ, ಉಚ್ಚು ಹರಿನೀರ್ ಬಿಡ್ತಾವ, ನಳ ತೆಗಿಯೋದು.
ಹಾ, ನೀರು ಉಣಿಸಿ.
ಹ್ಮ್ ಇದು ಸಜ್ಜಾಗಲ್ಲ ನೋಡು, ಒತ್ತಟೆ ಹೊಲಗುತ್ತಾವ ನೀರು. ಈ ಕೌಲಿಗೆ ಏನ್ ಮಾಡ್ಬೇಕು?
ಹಾ,
ಈ ಕೌಲಿಗೆ ಹಂಗ, ಈ ಕೌಲಿಗೆ ಹಂಗ ನೋಡಿ ಹೊಲತಾವ ನೀರ.
ಯಾಕರಿ ಅದೇ ಹೇಳ್ತಿಲ್ಲ, ಹಿಂಗ ಅಕ್ಕಿನ ಕಡಿತ ನೀರ.
ವಾ, ಅಲ್ಲೇ ಬಿಡ್ತೇನ್ ಮಮ್ಮ ನೀರ?
ಇಲ್ಲಿ ಬರ್ನ ಕಟ್ ಮಾಡ ಅದಕ್ಕ ಇಲ್ಲಿ ಬರ್ನ ಬಂದ್ ಮಾಡಿಬಿಡು. ಮಣಿತು ಉಣಸು ಮಣಿದ್ರೆ ಇಲ್ಲಿ ಬರ್ನ ಬಂದ್ ಮಾಡು ಉಣಸು.
ಹ್ಯಾಂಗ ಹೇಳಕತ್ತಿದೀನಿ? ಒಟ್ಟಿಗೆ ಆ ಕಡೆ ಉಣ್ಸ್ಕೊತ ಬರ್ಲಿ. ನೀ ನೀನ್ ಎಲ್ಲಿ ಉಣ್ಸಿದಿ?
ಯಾರು
ನೀ
ಕಡಿ
ಅಕ್ಕ ಉಂಡದ? ಹಾ ಬಿಡು, ಕಿಲ್ಲೇ ಹುಚ್ಚಿದೆ ಕೌಲಿಗೆ. ಕೌ ಪೈಪೆ ಹುಚ್ಚಲ್ಲ. ಬಿಡು ಬಿಡು, ಅಲ್ಲೇ ಬಿಡು, ಇಲ್ಲಂದ್ರ.
ಗಾಡಿ ತೋರ್ಸ್ನ ಗಾಡಿ ಹಿಡ್ದ ಕಡೆ.
ಇದು ಇಟ್ಟ ಗಾರಿ ಬಿದ್ದದಲ್ಲಿ.
ನೀರ ಪೈಪ್ ಬಿಟ್ಟಿಲ್ಲ.
ಇದೇ ಗಾರಿಗೆ ಬಿಡು.
ಪೈಪಲ್ಲಿ ಮತ್ತೆ ಕಿತ್ ಹಾಕ್ಬೇಕಾಗ್ತದೆ.
ಯಾಕ ಒಂದ್ ಪೈಪ್ ಹಿಡ್ಸಲ್ಲ ಏನದಕ್ಕ? ಆ ಸಣ್ಣದು ಹೊಡೆದ ಪೈಪ್ ಇಲ್ಲ.
ಹ್ಞೂ, ಕಟ್ಕೊಂಡು ಉಣ್ಕೊ ಹೋಗು.
ಹೊಲಿ.
ಹ್ಮ್ ಯೋ, ಏನ್ ಮಾಡ್ಲತ್ತಿ?
ಚಪ್ಪಲ್ ಚಪ್ಪಲ್ ಚಪ್ಪಲ್.
ಚಪ್ಪಲ್ ಚಪ್ಪಲ್.
ಹಂಗೆ ಮೊಬೈಲ್ ಪಿಕಟಿ ಮೊಬೈಲ್ ಪಿಕಟಿ ಚಪ್ಪಲ್ ಹಾಕೋ ಹಾಕೋ.
ಯಾವ ಯಾವ ಸಾರಿ ಬಿಟ್ಟಿನಿ?
ಆ ಸೈಡಿಗೆ ಹೋಗಿ ನೀನು.
ಯಾವ ಸಾರಿ?
ಕೈ ತೆಗಿ.
ಕೈ ಕಾಣಿಸಲ್ಲ. ಏನ್ ಮಾಡ್ತಿ?
ಸರಿ ಹಂಗ.
ಹ್ಮ್ ಇದೊಂದು ಮುಚ್ಚಿ.
ಅಲ್ಲಿ ಹೋಗಿ ಅಂಗಿ ಬಲ.
ಹಂಗಿ ಹಂಗಿ ತಂಗಿ ತಂಗಿ. ಯೋ, ಹಂಗೆ ತೈಲತ್ತಿತ್ತು ನೋಡ, ಅಲ್ಲೆಲ್ಲ ಏನಾಗ್ಯದ? ಇಲ್ಲೇ ಇಟ್ಟಿನಿ ನಾನು. ಅಯ್ಯಪ್ಪ ಅಯ್ಯಪ್ಪ.
ಆ ಟಾವಲ್ ತೋದು ಬಾ, ಆಚೆಗಡೆ ಹೋಗತ್ತಿದ್ ಬಾ. ಇಲ್ಲಿ ನೀರು ಬರ್ತಾವ ಈಗ. ಚೆನ್ನು ಬಿಡು ತಂಗಿ. ಹಾ, ನಾವು ಹೋಗಲ್ಲ ನಿನಗೆ ಆಚೆ ಬಿಡ್ತಾ ಬಾ. ಯಾಕ?
ಏನ್ ಮಾರಿ ಮುಂದೆ ನಿಂದಿರ್ತೇನಂದಿನಿ. ಇವು ಮೂರು ಮೂರು ಸಾಲ ಹಾಕಿದ್ರೆ ಹೋಗಿ ದಂಡಿಗೆ ಮುಟ್ತೀವು. ಹೋಗಿರೈತ್ ನೋಡ್ ಲೈನ್ ನಾಲ್ಕೂವರೆ ಅಲ್ಲತ್ತು.
ಅದ್ರಲ್ಲಿಲ್ಲ.
ಎಲ್ಲಿ ಹಾಕಿ ಚೆನ್ನಮ್ಮಕ್ಕ
ಹಾಕಿಲ್ಲಕಿ.
ನಡ್ರಿ. ಇಲ್ಲೇ ಬಿಟ್ಟು ಹೋಗಳ ಏನೋ ಕಾಲ
ನಾನು ಅಡ್ಡು ಜೋಡ.
ಬರೆಗಾಲೇ ಹೋಗಳ.
ಹ್ಮ್. ಏ ಬರ್ಲೋಡು.
ಹ್ಞೂ ನಾಳೆ. ಹ್ಞೂ ವಾ ಏ ತಂಗಿ ಬುತ್ತಿ ಮ್ಯಾಲಿಡು, ಬುತ್ತಿ ಮ್ಯಾಲಿಡು. ಇಲ್ಲಿ ತೊಂಬ ಬುತ್ತಿ, ಇಲ್ಲಿ ತೊಂಬ, ನಾವಾಯ್ತು ಇಲ್ಲಿ ಕೊಡ. ಇಲ್ಲ ಈ ಸಾಲ ಓಡ್ ಬರೀ ಕಿತ್ತಾವ ಈಗ. ನಾ ಶೇಂಗಾಕಾಯಿ ಕಡಿತಾವ, ಶೇಂಗಾ ಕಡಿತಾವ ಈಗ. ಕಿಲಿ ಚೆನ್ನಾಗಿ ಹೊಂಟಲ್ಲಿ ಹಿಡ್ದವ ನೋಡಿ ಈ ಕಡೆ. ನಾಲ್ಕು ಈ ಕಡೆ ನಾಲ್ಕವ ಅಲ್ಲಿ ನಾ ಐದವ. ಆ ಕಡೆ ದೊಡ್ಡ ಆಗ್ಯದ.
ನಾನಂತೂ ಎರಡೇ ಕಡೆ.
ನಿನ್ಗೆ ಎರಡು ಸಲ, ಆಕಿಗೆ ತಂಗಿಗೆ ಎರಡು ಸಲ ಬರ್ತಾವ.
ಆಕಿ ಮೂರು ಸಲ ಬರ್ತಾವ. ಐದು ಸಾಲ ಹಿಡ್ದೀನಿ, ಎರಡು ಸಾಲ. ನಾ ಎರಡು ಸಾಲ.
ಇದು ತಂಗಿಗಾಡು ನಿನ್ಗಾಡು ಬರ್ತಾವ ಇಲ್ಲಿ. ಅಲ್ಲಿ ಹೋಗಿ ಒಂದು ಎಕ್ಸ್ಟ್ರಾ ಬರ್ತಾವ ನೋಡು.
ಅಕ್ಕಿಗೆ ಅದು ಅಕ್ಕಿಗೆ ಅದು ನಾ ಏನ್ ಮಾಡ್ಲಿ ಗೊತ್ತಿಲ್ಲ ನನಗೆ, ಅಲ್ಲೇ ಬಿದ್ದಾವಲ್ಲ.
ಅದಕ್ಕೆ ಹತ್ತನ ಕೂತ್ ಬಿಡ್ರಿ ಆಯ್ತು. ಅದು ಕಡ್ದಿದ್ದ ಕಿಡ್ಲಾರ್ದ ಕಡೆ ಕರ್ದು ಸಾಲ್ ನೋಡು,
ಯಾವ್ದು ಯಾವ್ದು?
ನೋಡಕಿನ್ ಸಾಲ್ ಸಿಕ್ಕ ಇದು ಕಾಡಿಗೆ ನೋಡು. ಹೊಂಟೋಳ್ ಡಿಗ್ಗಿ ಮಾಡು.
ಸರಿ.
ಅಲ್ಲವ ಹೋಗಿ ಅಕ್ಕ, ಅವಂದು ಅಲ್ಲಿಗೆ ಅದ. ಅಲ್ಲಿ ಅಲ್ಲಿ ಮುಂದದ ಐತಿ.
ಎಲ್ಲಿ? ಖಾಲಿ ಅದ ನೋಡು. ಕೊಳಿ ಒಂದಿಲ್ಲ.
ಏನು?
ಕೊಳಿ ಇಲ್ಲ.
ಕೊಳಿ ಪುಕಣಿ.
ಬಿಡು, ತೆಗ್ದಾಗ ಹಚ್ಚ ಬಿಡ್ತೇನೆ.
ಯಾವಿ ಒಲಿ ಆರ್ತದ ಮಾತು. ಮ್ಯಾಲ ಹೊಂಟದ.
ಕಾಲು ಹೋಗಿ ಬಿಡು. ಬಿಡು ಬಿಡು ಬಿಡು, ಸರಿ ದೂರ ಕೈ ಬಿಡು, ಸಾಕು ಬಿಡು, ಇದ್ರ ಮೇಲೆ ಸುಡ್ತಾವ.
ಹ್ಞೂ.
ಬಿಡು ತಂಗಿ, ಅದ.
ಇಲ್ಲ ನೋಡಿ, ಶೇಂಗಾ ತಗೊಂಡಿವಿ.
ಹತ್ರ ಕಟ್ಗೆ ಇನ್ನೊಂದು ಜರ ಕುದಿತಾವ. ಇಲ್ಲ ಆಗ್ಯಾವ.
ಇಲ್ಲ ಬಿಡು.
ಅಲ್ಲದು.
ಹಾಂ, ಟೈಮ್ ಅಂತೂ ನಾಲ್ಕು ಆಗೈತ್ರಿ. ಇವಾಗ ಇವತ್ತಂತೂ ಅವರು ಅಫ್ಜಲ್ಪುರ ಹೋಗಿದ್ರಲ್ರಿ, ಗೌಡು ಮತ್ತು ಅವ್ರ ಪಪ್ಪ ಇಬ್ಬರು ಹೋಗಿದ್ರು. ಯಾಕಂದ್ರೆ ಗೌಡಗೆ ಒಂದು ಸ್ವಲ್ಪ ದವಾಖಾನೆ ತೊಗೊಂಡೋಗಿದ್ರು, ಎರಡು ದಿನ ಆಯ್ತು ಆರಾಮಿದ್ದಿಲ್ಲ. ಹಾಗಾಗಿ ಇವತ್ತು ಸಾಲಿ ಬಿಡಿಸಿ ದವಾಖಾನಿಗೆ ಹೋಗಿದ್ರು. ಆಮೇಲೆ ಇವತ್ತು ಏನಂದ್ರೆ ಈ ಇದಕ್ಕೆ ನೀರು ಉಣ್ಸೈತ್ರಿ ಹೊಲ್ದಾಗ, ಶೇಂಗಾ ಬೇರೆ ಹರಿದಿತ್ತು ಕಡಿಯೋದಿತ್ತು. ಆದ್ರೂ ನೀರು ಉಣ್ಸೋರು ಯಾರೂ ಇಲ್ಲ, ಮತ್ತು ಹತ್ತಿಗೆ ನೀರು ಬಿಡ್ರಲ್ರಿ. ಹಾಗಾಗಿ ನಾನು ಇವತ್ತು ಶೇಂಗಾ ಕಡಿಯೋದು ಬಿಟ್ಟ ಬಿಟ್ಟು ಕೇಸಿಂದ ಅದಿಷ್ಟು ಆ ಹತ್ತಿಗೆ ನೀರು ಉಣಿಸಿದ್ದಾರೆ ಇವತ್ತು. ಅವರು ಇನ್ನು ಈಗ ಒಂದು ಅರ್ಧ ಗಂಟೆ ಆಯ್ತು ರೀ ಬಂದು. ಬಂದಮೇಲೆ ಎತ್ಗಳು ಮೇಯ್ಸಕ್ಕೆ ಹೋಗ್ಯಾರ ಅವ್ರು. ಇವ್ರಿಷ್ಟು ಶೇಂಗಾ ಹುರ್ಕೊಂತಿಲ್ಲತ್ತಾರ.
ಹ್ಞೂ, ಅಟ್ಟು ಹೊಂಟದ.